ಮಾತೆರೆಗ್ಲ ನಮಸ್ಕಾರ. ಪೂನಾ ಬಿಲ್ಲವ ಸೇವಾ ಸಂಘದ ಇನಿ ನಡಪುನ ಆಟಿದ ಒಂಜಿ ಗೌಜಿ ಕೂಟ ಐಕ್ ಎನಲೆತ್ತದು ಸಮಾರಂಭದ ಉದ್ಘಾಟನೆ ಮನ್ಪೊಡು ಪಂಡದು ಸಂಘದ ಅಧ್ಯಕ್ಷರಾದ ವಿಶ್ವನಾಥ್ ಪೂಜಾರ್ಲು ಬೆಂಗಳೂರಿಗೆ ಬತ್ತು ಎಂಕ್ ಲೆತ್ತಿತ್ತೇರು. ಆ ಬೆಂಗಳೂರು ದಾದ ನಡತುಂದ ನಿಕಲಕ್ಕೆ ಪೂರ ಗೊತ್ತುಂಡು. ಒಂಚೂರು ಬೇಲೆಡೆ ಡೆಲ್ಲಿಗೆ ಪೋದಿತ್ತೆ, ಆಂಡಲ ಬತ್ತೆ ಬರೋಡು ಪಣ್ಣಾಗ ಬತ್ತದ ಯಾನು ಬಯ್ಯಾಡು ವಾಪಸ್ ಪೋಡು ಅಲ್ಪ ಮಸ್ತ್ ಕಾರ್ಯಕ್ರಮ ಪುನಃ ಅಂದ್ರೆ ಒಂಚೂರು ಬೇಗ ಬುಡುಂಡ ಎಡ್ಡೆ ಪಂಡೆ. ಆಂಡಲ ರಡ್ಡು ಗಂಟೆದ ಉಲಾಯಿ ಬುಡ್ಯಾರ ಪಂಡೆ. ಆಂಡಲ ಒಂಚೂರು ಲೇಟ್ ಮಂತದ ಶುರು ಮಂತೀರು, ತೊಂದರೆ ಇಜ್ಜಿ. ಯಾನೊಂಚೂರು ಕನ್ನಡ ಪಾತ್ಯಾರುವೆ, ಫ್ರೀ ಆದ್ ಕನ್ನಡ ಬರ್ಪುಂಡತೆ ಒಂಜಿನ ಹಿಂದಿ ಪಾತ್ಯಾರುವೆ. ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಗೆಳೆಯರು, ಪೂನಾ ಬಿಲ್ಲವ ಸಂಘದ ಬೆನ್ನೆಲುಬರಾಗಿರ್ತಕ್ಕಂಥ ಎನ್ ಟಿ ಪೂಜಾರಿ ಅವರೇ, ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವಿಶ್ವನಾಥ್ ಪೂಜಾರಿ ಅವರೇ, ಮುಂಬೈ ಬಿಲ್ಲವ ಸಂಘದ ಅಧ್ಯಕ್ಷರಾದ ಹರೀಶ್ ಅಮೀನ್ರವರೇ, ಎಲ್ ವಿ ಅಮೀನ್ರವರೇ, ಸಹೋದರಿ ಶ್ರೀಮತಿ ಶಾರದಾ ಕರ್ಕೆರಾರವರೇ, ಶ್ರೀ ಏಕನಾಥ್ ಭಂಡಾರಿ ಅವರೇ, ಗಣೇಶ್ ಶೆಟ್ಟಿ ಅವರೇ, ಗಣೇಶ್ ಹೆಗ್ಡೆ ಅವರೇ, ಪ್ರಭಾಕರ್ ಶೆಟ್ಟಿ ಅವರೇ, ಶ್ರೀ ಸುಭಾಷ್ ಶೆಟ್ಟಿ ಅವರೇ, ದಿನೇಶ್ ಶೆಟ್ಟಿ ಅವರೇ, ರಾಕೇಶ್ ಶೆಟ್ಟಿ ಅವರೇ ಮತ್ತು ಶ್ರೀಮತಿ ಉಮಾ ಕೆ ಪೂಜಾರಿ ಅವರೇ, ಶ್ರೀಮತಿ ನವಿತಾ ಎಸ್ ಪೂಜಾರಿ ಅವರೇ, ಸಂದೇಶ್ ಪೂಜಾರಿ ಅವರೇ, ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಗಣ್ಯರೇ, ಆಗಮಿಸಿರ್ತಕ್ಕಂಥ ಬಂಧು ಭಗಿನಿಯರೇ, ಮಾಧ್ಯಮದ ಮಿತ್ರರೇ, ಬಹಳ ಸಂತೋಷದ ವಿಚಾರ. ದಕ್ಷಿಣ ಕನ್ನಡ ಜಿಲ್ಲೆಯ ಸಾಹಿತಿ, ಕಲೆ ಮತ್ತು ಸಂಭ್ರಮವನ್ನು ಪೂನಾ ಜಿಲ್ಲೆಯಲ್ಲೂ ಸಹ ಬಹಳ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಬಿಲ್ಲವ ಸಂಘದವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬೀಳ್ತೇನೆ. ಅಷ್ಟು ಸುಲಭವಾದ ಕೆಲಸ ಅಲ್ಲ. ಬೇರೆ ಊರಿಗೆ ಬಂದು ಅಲ್ಲಿರ್ತಕ್ಕಂಥ ಸಾಹಿತ್ಯ ಸಾಹಿತ್ಯ ಮತ್ತು ಕಲೆಯನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು, ಅದರ ಮೇಲೆ ಅಪಾರವಾದ ಪ್ರೇಮ, ನಂಬಿಕೆ ಇದ್ದರೆ ಮಾತ್ರ ಅದು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೇ ಕಷ್ಟ ಇದ್ರೂ ಸಹ ಕೆಲವು ಸಂದರ್ಭದಲ್ಲಿ ಆ ಒಂದು ಸಾಹಿತ್ಯವನ್ನು ಅಥವಾ ಕಲೆಯನ್ನು ಪ್ರದರ್ಶನ ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಆದರೂ ಸಹ ತಮ್ಮ ಬ್ಯುಸಿ ಶೆಡ್ಯೂಲಲ್ಲೂ ಸಹ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದಕ್ಕಾಗಿ ಬಿಲ್ಲವ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಅಭಿನಂದನೆಯನ್ನು ಮತ್ತು ವಂದನೆಯನ್ನು ಸಲ್ಲಿಸ್ತಾ ಕೆಲವು ವಿಚಾರಗಳನ್ನ ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ. ನಮ್ಮ ವಿಶ್ವನಾಥ್ ಪೂಜಾರಿ ಅವರು ಬಂದು ನನಗೆ ಹೇಳಿದಾಗ ನಾನು ಯಾವಾಗಲೂ ಕಾರ್ಯಕ್ರಮಕ್ಕೆ ಹೋಗೋವನಲ್ಲ, ಶಿಕ್ಷಣಕ್ಕೆ ಒತ್ತು ನೀಡ್ತಾ ಇದ್ದೀವಿ, ಶಿಕ್ಷಣ ಶಾಲೆ ಮಕ್ಕಳಿಗೆ ಹಾಸ್ಟೆಲ್ ಕಟ್ತಾ ಇದ್ದೀವಿ, ನೀವು ಬರಲೇಬೇಕು ಅನ್ನೋದಕ್ಕೋಸ್ಕರ ನಾನು ಬಂದೆ. ಯಾಕೆ ಅಂತ ಹೇಳಿದ್ರೆ ಶಿಕ್ಷಣ ಅಂತಕ್ಕಂಥದ್ದು ಈ ಭಾರತ ದೇಶದಲ್ಲಿ ದೊಡ್ಡ ಇತಿಹಾಸ ಇರ್ತ ಇರ್ತಕ್ಕಂಥದ್ದು ಅಲ್ಲ. ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಈ ಕ್ಷೇ ನಮ್ಮ ದೇಶದಲ್ಲಿ ಅಕ್ಷರಸ್ಥರು, ಶಿಕ್ಷಿತರು ಇದ್ದವರೇ ಕೇವಲ ಹನ್ನೊಂದು ಪರ್ಸೆಂಟ್ ಮಾತ್ರ. ಸಾವಿರದ ಎಂಟುನೂರ ಮೂವತ್ತೈದನೇ ಇಸ್ವಿನಲ್ಲಿ ಮೊದಲನೆಯ ಶಿಕ್ಷಣ ನೀತಿ ಬರುತ್ತೆ, ರಾಷ್ಟ್ರೀಯ ಶಿಕ್ಷಣ ನೀತಿ. ಅದು ಭಾರತ ದೇಶದವರೆಲ್ಲ ಮಾಡಿದ್ದು. ಬ್ರಿಟಿಷ್ನ ಲಾರ್ಡ್ ಮೆಕಾಲೆ ಅಂತೇಳಿ ಶಿಕ್ಷಣ ನೀತಿಯನ್ನು ಮಾಡಿದಾಗ ಈ ದೇಶದಲ್ಲಿ ಕೇವಲ ಮೂರು ಪರ್ಸೆಂಟ್ ಮಾತ್ರ ಶಿಕ್ಷಣ ಅಕ್ಷರತೆ ಇದ್ದಿದ್ದು. ಶಿಕ್ಷಣದಲ್ಲೂ ಸಹ ಮೀಸಲಾತಿ ಇತ್ತು, ಕೆಲವರಿಗೆ ಮಾತ್ರ ಶಿಕ್ಷಣ ಮೀಸಲಾಗಿತ್ತು. ಶೂದ್ರರಿಗೆ ಮತ್ತು ಪಂಚಮರಿಗೆ ಶಿಕ್ಷಣ ನಿಷೇಧ ಆಗಿದ್ದಂಥ ಸಂದರ್ಭದಲ್ಲಿ ಮೆಕಾಲೆ ಅವರು ಬಂದು ಶಿಕ್ಷಣ ನೀತಿ ತಂದು ಎಲ್ರಿಗೂ ಸಹ ಅವಕಾಶ ಮಾಡಿಕೊಡಬೇಕು ಅಂದಾಗ ಸಾವಿರದ ಒಂಬೈ ಎಂಟುನೂರ ಮೂವತ್ತೈದನೇ ಇಸ್ವಿಯಿಂದ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿವರೆಗೆ ಹನ್ನೊಂದು ಪರ್ಸೆಂಟ್ ಮಾತ್ರ ಶಿಕ್ಷಣದಲ್ಲಿ ನಾವು ಸಾಧನೆ ಮಾಡೋಕ್ಕಾಯ್ತು. ಯಾವುದಾದ್ರೂ ದೇಶ ದೇಶ ಸಮಾಜ ರಾಜ್ಯ ಉದ್ಧಾರ ಆಗಬೇಕಂದ್ರೆ ಅಲ್ಲಿರ್ತಕ್ಕಂಥ ಮಕ್ಕಳು ಒಳ್ಳೆ ಶಿಕ್ಷಣವನ್ನು ತೆಗೆದುಕೊಂಡು ವಿದ್ಯಾಭ್ಯಾಸ ಮಾಡಿ ಕೇವಲ ಸಾಕ್ಷರತೆ ಮಾತ್ರ ಸಾಧಿಸಿದ್ರೆ ಸಾಲೋದಿಲ್ಲ, ಒಳ್ಳೆ ಶಿಕ್ಷಣದ ಮೂಲಕ ರಾಷ್ಟ್ರದ ಅಭಿವೃದ್ಧಿಗಾಗಿ ತಾವೆಲ್ಲರೂ ಸಹ ಶ್ರಮ ಬೀಳಬೇಕಾಗುತ್ತೆ. ಅದಕ್ಕೋಸ್ಕರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಹನ್ನೊಂದು ಪರ್ಸೆಂಟ್ ಇದ್ದಂಥ ಶಿಕ್ಷಣ ಇವತ್ತು ಎಪ್ಪತ್ತೇಳು ಪರ್ಸೆಂಟ್ವರೆಗೂ ಬಂದಿದೆ. ಆದ್ರೂ ಸಹ ಈ ದೇಶದಲ್ಲಿ ಬಡತನ ಅಂತಕ್ಕಂಥದ್ದು ನೂರ ಹನ್ನೊಂದು ರಾಜ್ಯಗಳಲ್ಲಿ ಹೋಲಿಕೆ ಮಾಡಿದಾಗ ನೂರ ಮೂರನೇ ಸ್ಥಾನದಲ್ಲಿದೆ ನಾವು ಬಡತನ ರೇಖೆಯಲ್ಲಿ. ಆದ್ದರಿಂದ ಇವೆಲ್ಲವೂ ಸಹ ಬರಬೇಕಾದ್ರೆ ನಮ್ಮ ಪ್ರಾಸ್ತಾವಿಕ ಭಾಷಣ ಮಾಡುವಾಗ ಹೇಳ್ತಾ ಇದ್ರು, ನಾವು ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಪೂನಾಗೆ ಬಂದ್ವಿ ಅಂತ. ಅದು ಬೇರೆ ಥರ ಹೇಳಬೇಕಾಗತ್ತೆ. ಈ ರಾಷ್ಟ್ರವನ್ನು ಕಟ್ಟಲಿಕ್ಕೋಸ್ಕರ ನಾವು ಪೂನಾಗೆ ಬಂದ್ವಿ, ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕಲ್ಲ. ಏನಿವತ್ತು ಹೋಟೆಲ್ ಉದ್ಯಮದಲ್ಲಿ ತಾವಿದ್ದೀರಿ, ತಮ್ಗೆ ಗೊತ್ತಿದೆಯೋ ಇಲ್ಲೋ, ಅತ್ಯಂತ ಹೆಚ್ಚಿನ ಅದು ಹೋಟೆಲ್ ಉದ್ಯಮ ಅನ್ನೋದು ಈಗ ಇಂಡಸ್ಟ್ರಿ ಅಂತ ಪರಿಗಣನೆ ಮಾಡ್ತಾ ಇದ್ದಾರೆ. ಹೋಟೆಲ್ ಇಂಡಸ್ ಇಂಡಸ್ಟ್ರಿ ಅಂತ ಹೋಟೆಲ್ ವ್ಯವಹಾರ, ಬಿಸ್ನೆಸ್, it's an industry ಅಂತ ಹೇಳಿ ಸರ್ಕಾರ ಅದನ್ನು ಪರಿಗಣನೆ ಮಾಡಿರೋದ್ರಿಂದ ತಾವು ದೇಶದ ಖಜಾನೆಗೆ ಕೊಡ್ತಕ್ಕಂಥ ಹಣ ಎಷ್ಟು ಅನ್ನೋದು ನಿಮಗೂ ಸಹ ಗೊತ್ತಿಲ್ಲ. ಎರಡು ಸಾವಿರದ ನಲವತ್ತೇಳನೇ ಇಸ್ವಿಯಲ್ಲಿ ಒಂದು ಟ್ರಿಲಿಯನ್ ಹಣವನ್ನು ನೀವು ಕೊಡ್ತೀರಾ. ಅಲ್ಲಿ ತನಕ ನೀವು ಉದ್ದ ದೇಶ ದೇಶೋದ್ಧಾರಕ್ಕೋಸ್ಕರ ಊರು ಬಿಟ್ಟು ಬಂದು ಪೂನಾ ಮತ್ತು ಬಾಂಬೆನಲ್ಲಿ ಕೆಲಸ ಮಾಡಿದ್ದಾರೆ ವಿನಾ ಸ್ವಾರ್ಥಕ್ಕಲ್ಲ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ನೀವು ತಿಳ್ಕೊಳ್ಬೇಕಾಗತ್ತೆ.
ಅದೇ ಅದೇ ರೀತಿಯಾಗಿ ನಾನು ಸಹ ಬಂಟ್ವಾಳದಲ್ಲಿ ಹುಟ್ಟಿದ್ರೂ ಸಹ, ಬೆಳೆದಿದ್ದು ಬೆಂಗಳೂರಲ್ಲಿ, ರಾಜಕೀಯ ಮಾಡಿದ್ದು ಡೆಲ್ಲಿಲಿ ಆದ್ರೂ ಸಹ ಈ ದೇಶದ ಉದ್ದಕ್ಕಲಕ್ಕೂ ಸಹ ನೋಡಿದ್ದೇನೆ ಯಾವ ರೀತಿ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತೀವಿ ಅಂತ ಹೇಳಿ. ಕರ್ನಾಟಕ ರಾಜ್ಯ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ಆಂಧ್ರದಲ್ಲಿ ಶಿಕ್ಷಣಕ್ಕೆ ಏನು ಕೊರತೆ ಇಲ್ಲ. ಪ್ರತಿ ಜಿಲ್ಲೆಯಲ್ಲೂ ಸಹ ಒಂದೊಂದು ಮೆಡಿಕಲ್ ಕಾಲೇಜ್ ಓಪನ್ ಮಾಡಿರ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಅದ್ರ ಜೊತೆಗೆ ತುಳು ಭಾಷೆ, ತುಳು ಭಾಷೆ ಇವತ್ತು ಸಹ ನಾವು ದಕ್ಷಿಣ ಕನ್ನಡದಲ್ಲಿ, ಕರಾವಳಿ ಪ್ರದೇಶದಲ್ಲಿ, ಮುಂಬೈಯಲ್ಲಿ ಮತ್ತು ಮಿಡ್ಲ್ ಈಸ್ಟಲ್ಲಿ ನಾವೆಲ್ಲ ಭಾಳಷ್ಟು ಜನ ತುಳು ಮಾತಾಡೋ ಜನ ಇದ್ದಾರೆ. ಆದ್ರೂ ಸಹ ತುಳು ಎಂಟನೇ ಶೆಡ್ಯೂಲಲ್ಲಿ ಇಲ್ಲ. ಎಂಟನೇ ಪರಿಚ್ಛೇದ ಕಾನ್ಸ್ಟಿಟ್ಯೂಷನಲ್ಲಿ ಎಂಟನೇ ಪರಿಚ್ಛೇದ ಅಂದರೆ ಅದರಲ್ಲಿ ಬಂದಾಗ ಭಾಷೆಗೆ ಹಲವಾರು ಉತ್ತೇಜನಗಳನ್ನು ಕೊಡ್ತಕ್ಕಂಥ ಕೆಲಸ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಮಾಡಲಿಕ್ಕಾಗುತ್ತೆ. ಅದಕ್ಕೆ ನಾವು ಸಹ ಪಾರ್ಲಿಮೆಂಟಲ್ಲಿ ಇದ್ದಾಗ ಅದನ್ನು ಪ್ರಯತ್ನ ಮಾಡಿದ್ವಿ, ಅದು ಇನ್ನೂ ಸಹ ಆಗಿಲ್ಲ. ಅದನ್ನು ಪೂರ್ಣ ಆಗಲಿಕ್ಕೋಸ್ಕರ ತುಳು ಮಾತಾಡ್ತಕ್ಕಂಥ ಪ್ರತಿಯೊಬ್ಬರೂ ಸಹ ತಮ್ಮ ಪ್ರತಿನಿಧಿಗಳಿಗೆ, ಪ್ರಜಾಪ್ರತಿನಿಧಿಗಳಿಗೆ ಹೇಳ್ತಾ ಇರಬೇಕಾಗುತ್ತೆ, ನೀವು ತುಳುವನ್ನು ಎಂಟನೇ ಪರಿಚ್ಛೇದನಲ್ಲಿ ಸೇರಿಸಬೇಕು, ಸಂವಿಧಾನದಲ್ಲಿ ಏಯ್ತ್ ಶೆಡ್ಯೂಲಲ್ಲಿ ಸೇರಿಸಬೇಕು ಅಂತ ಹೇಳ್ತಾನೆ ಇರಬೇಕಾಗತ್ತೆ. ಅಲ್ಲಿವರೆಗೂ ನಾವು ಸಹ ಆ ತುಳುಗೆ ಏನು ಪ್ರೋತ್ಸಾಹ ಸಿಗಬೇಕು ಅದು ಸಿಗೋ ಸಿಗೋದಿಲ್ಲ. ಶಿಕ್ಷಣ ಅಂತ ಬಂದಾಗ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಗುರು ನಾರಾಯಣರವ್ರು ಹೇಳಿದ್ರು, ಶಿಕ್ಷಣದಿಂದ ಸ್ವತಂತ್ರರಾಗಿರಿ ಅಂತ ಹೇಳಿ. ಶಿಕ್ಷಣ ಬಂದಾಗ ಸ್ವತಂತ್ರ ಆಗಲಿಕ್ಕೆ ಭಾಳ ಕಾಲ ಮೇಲೆ ಕಾಲು ನಿಲ್ ತಮ್ಮ ಕಾಲ ಮೇಲೆ ನಿಲ್ಲಲಿಕ್ಕೆ ಅನು ಅನುಕೂಲಗಳಾಗುತ್ತೆ. ಗುರು ನಾರಾಯಣರವರು ಒಂದೇ ಮತ, ಒಂದೇ ಜಾತಿ, ಒಂದೇ ದೇವರು ಅಂತ ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ, ಈ ದೇಶದಲ್ಲಿ ಏಳು ದೊಡ್ಡ ದೊಡ್ಡ ಧರ್ಮ ಇದೆ. ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ, ಬೌದ್ಧ ಧರ್ಮ, ಸಿಖ್ ಧರ್ಮ, ಜೈನ್ ಧರ್ಮ ಮತ್ತು ಜೊರಾಸ್ಟ್ರಿಯನ್ ಧರ್ಮ. ಇಪ್ಪತ್ತೆರಡು ಅಧಿಕೃತವಾದ ಭಾಷೆ ಇದೆ. ಇಪ್ಪತ್ತಾರು ಭಾಷೆ ಕ್ಯೂನಲ್ಲಿ ನಿಂತಿದೆ, ನಮಗೂ ಸಹ ಅಧಿಕೃತವಾದ ಭಾಷೆ ದರ್ಜೆಯನ್ನು ಕೊಡಿ ಅಂತ ಹೇಳಿ. ಈ ದೇಶದಲ್ಲಿ ಒಟ್ಟು ಹತ್ತೊಂಬತ್ತು ಸಾವಿರ ಭಾಷೆಗಳನ್ನು ಮಾತಾಡ್ತಕ್ಕಂಥ ಜನ ಇದ್ದಾರೆ. ಬೆಂಗಳೂರು ನಗರದಲ್ಲಿ ನೂರ ಎಂಟು ಭಾಷೆ ಮಾತಾಡ್ತಾರೆ. ಅದು ಬಿಟ್ಟರೆ ನಿಮ್ಮ ಪೂನಾದಲ್ಲೇ ತೊಂಬತ್ತೆಂಟು ಭಾಷೆಗಳು ಪೂನಾದಲ್ಲಿ ಮಾತಾಡ್ತಾರೆ. ಆದ್ದರಿಂದ ಭಾಷೆ ಅಂತಕ್ಕಂಥದ್ದು ಅದು ಕೇವಲ ಭಾಷೆ ಅಲ್ಲ, ಸಂಸ್ಕೃತಿ, ಸಂಸ್ಕಾರ ಎಲ್ಲವನ್ನೂ ಸಹ ಹೇಳ್ಕೊಡ್ತಕ್ಕಂಥದ್ದು ಭಾಷೆ. ಆದ್ದರಿಂದ ಶಿಕ್ಷಣದ ಮೂಲಕ ಮಕ್ಕಳಿಗೆ ನಾವು ಕೇವಲ ಸಾಕ್ಷರತೆಯನ್ನು ಮಾತ್ರ ಕೊಡದೆ ಪ್ರಪಂಚ ಜ್ಞಾನವನ್ನು ಸಹ ಕೊಟ್ಟಾಗ ಮಾತ್ರ ಆ ತಿಳುವಳಿಕೆಯ ಮೂಲಕ ಸಮಾಜವನ್ನು ಮುಂದೆ ತರಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ಈಗಲೂ ಸಹ ಸಾಕ್ಷರತರಾಗಿರ್ತಾರೆ, ಅಕ್ಷರಸ್ಥರಾಗಿರ್ತಾರೆ, ಬರೀ ಮೂಢನಂಬಿಕೆಗಳನ್ನು ನಂಬಿರ್ತಾರೆ. ಸೂಪರ್ಸ್ಟಿಷನ್ಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಮೂಢನಂಬಿಕೆಯನ್ನು ಮೀರಿ ಬರಬೇಕಾಗತ್ತೆ. ವೈಜ್ಞಾನಿಕವಾದ ಕಾಲದಲ್ಲಿ ಮೂಢನಂಬಿಕೆಯನ್ನು ಬಿಟ್ಟು ವೈಜ್ಞಾನಿಕವಾಗಿ ಚಿಂತೆ ಮಾಡಬೇಕಾದ್ರೆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಒಂದೇ ಒಂದು ಉದಾಹರಣೆ ಕೊಟ್ಟು ನಾನು ಭಾಷಣ ಮುಗಿಸ್ತೇನೆ.
ಒಂದ್ಸಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಹೆಣ್ಮಗಳು, ಪೂಜಾರಿ ಹೆಣ್ಮಗಳು, ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಯಾರಾದರೂ ಕೇಳಿಸಿದ್ರೆ ಏನಪ್ಪ ಪ್ರತಿ ಸಲ ಹೇಳ್ತಾರೆ ಅನ್ಕೋಬೇಡಿ, ಅದು ಹೆಣ್ಮಕ್ಳಿಗೆ ಉತ್ತೇಜನ ಸಿಕ್ಕಲಿ ಅನ್ನೋದಕ್ಕೆ ಮಾತ್ರ ಹೇಳ್ತಾ ಇದ್ದೀನಿ. ಅಲ್ಲಿರೋ ಸ್ಥಳೀಯವಾಗಿರ್ತಕ್ಕಂಥ ಎಮ್ ಎಲ್ ಎ ಹತ್ರ ಬಂದರು, ಸರ್ ಈ ಹೆಣ್ಮಗಳು I I T pass ಮಾಡಿದ್ದಾಳೆ, ಮುಂದೆ ಓದಕ್ಕೆ ಆಗ್ತಾ ಇಲ್ಲ. ಆ ಹೆಣ್ಮಗಳು ನಾನು ಜೋರಾಗಿ ಗಾಳಿ ಊದಿದ್ರೆ ಬಿದೋಗ್ತಾಳೆ, ಆ ಸಣ್ಣಕ್ಕಿದ್ಲು. ಆ ಹೆಣ್ಮಗಳು ಕೇಳಿದೆ, ನಿಮ್ಮ ತಂದೆ ಏನಮ್ಮ ಮಾಡ್ತಾರೆ ಅಂತ. ನಮ್ಮ ತಂದೆ ಕಂಡಕ್ಟರ್ ಆಗಿದ್ರು ಸರ್, ಆಕ್ಸಿಡೆಂಟಲ್ಲಿ ತೀರೋದ್ರು ಅಂತ. ಮತ್ತು I I T ಹೆಂಗಮ್ಮ ಮಾಡಿದೆ ಅಂದೆ. ನಮ್ಮ ತಾಯಿ ಮನೆ ಕೆಲಸ ಮಾಡಿ I I T ಮಾಡಿಸಿದ್ರು ಸರ್ ಅಂತ. ಸರಿ, ಏನು ಯೋಚನೆ ಮಾಡಬೇಡಮ್ಮ, ನೀನು ಪೂರ್ತಿ ಶಿಕ್ಷಣ ಮುಗಿಸ್ಲಿಕ್ಕೆ ನಾವು ಸಹಾಯ ಮಾಡ್ತೀವಿ ಅಂಥೇಳಿ ಕರ್ನಾಟಕ ರಾಜ್ಯದಲ್ಲಿ ಜಾಲಪ್ಪನವರು ಅಂಥೇಳಿ ಅವರು ಫ್ರೀ ಶಿಪ್, ಒಂದು ಬಡ ಮಕ್ಕಳಿಗೆ ಫ್ರೀ ಶಿಪ್ ಕೊಡಬೇಕು ಅಂತೇಳಿ ಅವರು ಪ್ರತಿ ವರ್ಷ ಕೊಡ್ತಾರೆ. ಅವ್ರಿಗೆ ಫೋ ಫೋನ್ ಮಾಡಿ ಹೇಳಿದೆ, ಸರ್ ನಮ್ಮೊಂದು ಹೆಣ್ಮಗಳು ಹಿಂಗಿದ್ದಾಳೆ, ಅವಳಿಗೆ ನೀವು ನೀವು ಸಹಾಯ ಮಾಡಬೇಕು ಅಂತ. ಆಯ್ತಪ್ಪ ಕಳಿಸು ಅಂಥೇಳಿ ಎರಡು ವರ್ಷದ ಫೀಸು ಮೂರು ಲಕ್ಷ, ಎರಡು ವರ್ಷಕ್ಕೆ ಬಟ್ಟೆ ಒಳ್ಳೆ ಬಟ್ಟೆ ಹಾಕೊಂಡು ಹೋಗಮ್ಮ ಅಂತ ಐವತ್ತು ಸಾವಿರ ಎಕ್ಸ್ಟ್ರಾ ಕೊಟ್ಟು ಮೂರುವರೆ ಲಕ್ಷ ಕೊಟ್ಟು ಆ ಹೆಣ್ಮಗಳನ್ನ I I T ಮಾಡಿದ್ರು. ಇಡೀ ದೇಶದಲ್ಲಿ ಎಂಬತ್ತ ನಾಲ್ಕು ಜನ ಮಾತ್ರ ಪಾಸಾಗಿದ್ದು, ಅದರಲ್ಲಿ ಇವಳು ಎಂಬತ್ತನೇ ರ್ಯಾಂಕಲ್ಲಿದ್ಲು. ಕರ್ನಾಟಕದಲ್ಲಿ ಅವಳು ಒಬ್ಬಳೇ ಪಾಸಾಗಿದ್ದು. ಆ ಹೆಣ್ಮಗಳು ಆ ಬಡತನ ಇದೆ ಅಂತೇಳಿ ಓದಲಿಕ್ಕೆ ಹಿಂದೆ ಜರಿಲಿಲ್ಲ. ನಾನು ಈ ದೇಶಕ್ಕೆ ಸಹಾಯ ಮಾಡಬೇಕು, ದೇಶವನ್ನು ಕಟ್ಟಬೇಕಾದ್ರೆ ನಾನು ಸಹ ಸುಶಕ್ ಸುಶ ಸುಶಿಕ್ಷಿತರಾಗಬೇಕು ಅಂಥೇಳಿ ಓದಿ ತಾಯಿ ಮನೆ ಕೆಲಸ ಮಾಡಿ ಓದಿಸಿದ್ರಿಂದ ಇವತ್ತು ಆ ಹುಡುಗಿ ಖಡಗ್ಪುರಲ್ಲಿ ರಿಸರ್ಚ್, ಕ್ಯಾನ್ಸರ್ ರಿಸರ್ಚಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಯಾವ ಹುಡುಗಿಗೆ ಫೀಸ್ ಕಟ್ಟೋಕ್ಕಾಗಲಿಲ್ಲ ಒಂದೂವರೆ ಲಕ್ಷ ವರ್ಷಕ್ಕೆ, ಇವತ್ತು ಅವಳ ಸಂಬಳ ಮೂರುವರೆ ಲಕ್ಷ ರೂಪಾಯಿ ತಿಂಗಳಿಗೆ ಆಗ್ತಾ ಇದೆ. ಅಂದರೆ ನಮ್ಮ ಹೆಣ್ಮಕ್ಳಲ್ಲಿ ಅಷ್ಟೆಲ್ಲ ಶಕ್ತಿ ಇರುತ್ತೆ. ಅವ್ರಿಗೆ ನಾವು ಉತ್ತೇಜನ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಸಮಾಜ ಸೇವೆ, ವ್ಯಾಪಾರದಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಹ ಕೇವಲ ಸಮಾಜ ಸೇವೆ ಅಂದರೆ M L A, M P, ಮಂತ್ರಿಗಳು ಅಂತ ತಿಳ್ಕೊಳಕ್ಕೆ ಹೋಗಬೇಡಿ. ದೇಶದಲ್ಲಿ ಭಾಳಷ್ಟು ಜನ, ತಮಗೆ ಗೊತ್ತಿದೆಯೋ ಇಲ್ಲೋ, ಅಜೀಂ ಪ್ರೇಮ್ಜಿ ಅಂತೇಳಿ ಬೆಂಗಳೂರಲ್ಲಿ ವಿಪ್ರೋ ಕಂಪನಿ ಇದೆ, ಪೂನಾದಲ್ಲೂ ಇದೆ ಅವ್ರದ್ದು. ಅವರು ಐವತ್ತೆರಡು ಲಕ್ಷ ಮಕ್ಕಳಿಗೆ ಪ್ರತಿ ದಿವಸ ಮಧ್ಯಾಹ್ನದ ಮೊಟ್ಟೆಯನ್ನು ಕೊಡ್ತಕ್ಕಂಥ ಯೋಜನೆಗೆ ಸರ್ಕಾರಕ್ಕೆ ಸುಮಾರು ಕೋಟ್ಯಾಂತರ ಹನ್ನೊಂದು ಕೋಟಿ ರೂಪಾಯಿಗಳನ್ನು ಕೊಟ್ಟು ಎಲ್ರಿಗೂ ಸಹ ವಾರಕ್ಕೆ ಆರು ದಿನಗಳ ಕಾಲ ಮೊಟ್ಟೆ ಕೊಡಬೇಕು ಅಂತ ಮಾಡಿದ್ರು. ಅವರೆಲ್ಲೂ ಸಹ ಸನ್ಮಾನ ಆಗಲಿ ಹೂನಾರ ಹಾಕಿಸ್ಕೊಳ್ಳೋಕೆ ಬಂದಿಲ್ಲ. ಸೊ ಜಾತಿ, ಧರ್ಮ, ಭಾಷೆ ಮೀರಿ ಶಿಕ್ಷಣಕ್ಕೆ ನಾವು ಬೆಂಬಲ ಕೊಡಬೇಕಾಗತ್ತೆ.
ದೊಡ್ಡ ದೊಡ್ಡ ಗುಣ ನಮ್ಮ ವಿಶ್ವನಾಥ್ ಅವ್ರಿಗೇನು ಅಂದರೆ, ಅವ್ರಿಗೆ ಸಹಾಯ ಮಾಡಿದವ್ರನ್ನೆಲ್ಲ ನೆನೆಸ್ಕೊಂಡು ಸನ್ಮಾನ ಮಾಡಿದ್ರು. ಅದು ಯಾವತ್ತೂ ಸಹ ಉಳ್ಕೊಳ್ಬೇಕು. ನಿಮಗೆ ಸಹಾಯ ಮಾಡಿದವ್ರನ್ನ ಯಾರೂ ಸಹ ಮರಿಬಾರ್ದು. ಆದ್ದರಿಂದ ಶಿಕ್ಷಣ ಕ್ಷೇತ್ರದಲ್ಲೂ ಸಹ ಸಹಾಯ ಮಾಡಿದವ್ರಿಗೆ ಯಾರೂ ಸಹ ಮರಿಬಾರ್ದು. ಅದಕ್ಕೆ ಭಾಳಷ್ಟು ಉತ್ತೇಜನಕಾರಿಯಾಗಿ ನಮ್ಮ ಸ್ನೇಹಿತರು ಕೊಡೆ ಕೊಡುಗೆ ದಾನಿಗಳು ಅನ್ಸ್ಕೊಂಡಿರ್ತಕ್ಕಂಥ ಎನ್ ಟಿ ಪೂಜಾರಿ ಅವರು ಭಾಳ ಉತ್ತೇಜನ ಕೊಟ್ಟು ಭಾಳ ಧನ ಸಹಾಯವನ್ನು ಸಹ ಮಾಡಿ ಆ ಜಾಗವನ್ನು ತೆಗೆದುಕೊಳ್ಳಿಕ್ಕೆ ಪ್ರತಿಯೊಂದು ಸಹ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಸಹ ವೈಯಕ್ತಿಕವಾಗಿ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬೀಳ್ ಬೀಳ್ತೇನೆ. ಯಾಕಂದರೆ ಹಣ ಭಾಳಷ್ಟು ಇರುತ್ತೆ, ಅದು ಈ ಬಿಲ್ಲವ್ರಿಗೂ ಅಷ್ಟಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಈಡಿಗರು ಇವರೆಲ್ಲ ಸಾರಾಯಿ ಕಾಂಟ್ರಾಕ್ಟ್ ಮಾಡ್ತಾ ಇದ್ದವರು, ಅಗರ್ಭ ಶ್ರೀಮಂತರು ಅವರೆಲ್ಲ. ಒಂದು ಐದು ಜನ, ಹತ್ತು ಜನ, ಹನ್ನೊಂದನೇವ್ರು ಸಿಗ್ತಾ ಇರಲಿಲ್ಲ. ಆದರೆ ಅವ್ರು ಏನು ಸ್ಕೂಲು ಕಾಲೇಜ್ ಮಾಡಿದ್ರೆ ಹುಡುಕ್ಬೇಕು ನಾವು. ಹಣ ಬಂದು ಯಾರು ತೆಗೆದುಕೊಂಡು ಹೋಗಿ ಹೋಗೋ ಎಲ್ಲೂ ತೆಗೆದುಕೊಂಡು ಹೋಗಿ ಹೋಗೋ ಹೋಗೋದಿಲ್ಲ. ಏನಾದರೂ ಮುಂದೆ ದೇಶಕ್ಕೆ ಒಳ್ಳೇದಾಗಬೇಕಂದ್ರೆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಬರಬೇಕು. ದೇಶದ ಬಗ್ಗೆ ಪ್ರೇ ಪ್ರೀತಿ ಪ್ರೇಮ ಅನ್ನೋದಿದ್ರೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಆರೋಗ್ಯ ಅಂತಕ್ಕಂಥ ಹಾಸ್ಪಿಟ್ಲು ಎಲ್ಲ ಓಪನ್ ಮಾಡೋದು ದೊಡ್ಡ ವಿಚಾರ, ಶಿಕ್ಷಣ ಎಲ್ಲರೂ ಸಹ ಮಾಡ್ಬೋದು. ಮತ್ತು ವಿಶ್ವನಾಥ್ ಅವರು ಹೇಳಿದ್ರು ಹರಿಪ್ರಸಾದ್ ಅವರು ಸಹಾಯ ಮಾಡಬೇಕು ಅಂಥೇಳಿ. ನನ್ನ ಇಡೀ ಜೀವನದಲ್ಲಿ ಹತ್ತೊಂಬತ್ತು ವರ್ಷಗಳ ಕಾಲ ರಾಜ್ಯಸಭೆಯಲ್ಲಿದ್ದೆ, ಈಗ ಕೌನ್ಸಿಲಲ್ಲಿದ್ದೀನಿ. ಬರ್ತಕ್ಕಂಥ ಅನುದಾನಗಳೆಲ್ಲವೂ ಸಹ ಶಾಲೆ, ಕಾಲೇಜು ಮತ್ತು ಬಡವರಿಗೆ ಸಮುದಾಯ ಭವನ ಮಾಡಲಿಕ್ಕೆ ಮಾತ್ರ ಕೊಟ್ಟಿದ್ದೇನೆ. ಅವರ ರಸ್ತೆ, ನೀರು, ಚರಂಡಿಗೆ ನಾನು ಎಲ್ಲೂ ಸಹ ಕೊಟ್ಟಿಲ್ಲ, ಕೊಡೋದೂ ಇಲ್ಲ. ಶಿಕ್ಷಣ ಆಸ್ಪತ್ರೆಗೆ ನೀವೇನೇ ಅನುದಾನವನ್ನು ಕೇಳಿ ಅದನ್ನು ನಾನು ಕೊಡಿಸ್ತೀನಿ. ತಾವು ಹೊರನಾಡಿನಲ್ಲಿ ಶಿಕ್ಷಣಕ್ಕೋಸ್ಕರ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಶಿಕ್ಷಣವನ್ನು ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕರ್ನಾಟಕ ರಾಜ್ಯದ ಸರ್ಕಾರದಿಂದನೂ ಸಹ ನಾನು ಹಣವನ್ನು ಕೊಡಿಸ್ತಕ್ಕಂಥ ಭರವಸೆಯನ್ನು ಕೊಡ್ತೀನಿ. ಮತ್ತು ನನ್ನ ಕೈಲಾದಷ್ಟು ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಸಹಾಯ ಮಾಡಿದ್ದೀನಿ ಅದೇ ರೀತಿ ಇಲ್ಲೂ ಸಹ ಸಹಾಯ ಮಾಡ್ತೀನಿ. ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ತಾವು ಮಾಡಿ ಇಷ್ಟೊಂದು ಪವಿತ್ರವಾದ ಕೆಲಸವನ್ನು ತಾವು ಕೈಗೆ ತೆಗೆದುಕೊಂಡಿದ್ದೀರಿ. ಅದು ಸಹ ಒಂದು ಪವಿತ್ರವಾದ ದಿವಸ. ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀರಿ. ಈ ಒಂದು ಪವಿತ್ರವಾದ ದಿವಸ ದಿವಸದಲ್ಲಿ ನಿಮಗೆ ಶುಭ ಆಗಲಿ. ಈ ಒಂದು ಶಿಕ್ಷಣ ಸಂಸ್ಥೆ ಆದಷ್ಟು ಬೇಗ ಬಂದು ಸಾಕಷ್ಟು ಮಕ್ಕಳಿಗೆ ಉಜ್ವಲವಾದ ಭವಿಷ್ಯಕ್ಕೆ ಸಹಾಯ ಮಾಡಲಿ ಅಂತ ಹೇಳಿ ನನಗೆ ಈ ಒಂದು ಸಂದರ್ಭದಲ್ಲಿ ಈ ಸಮಾರಂಭವನ್ನು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎನ್ ಟಿ ಪೂಜಾರಿ ಅವ್ರಿಗೂ ವಿಶ್ವನಾಥ್ರವ್ರಿಗೂ ತಮ್ಮೆಲ್ಲರಿಗೂ ಸಹ ಹೃತ್ಪೂರ್ವಕವಾದ ವಂದನೆ ಸಲ್ಲಿಸಿ ಮಾತು ಮುಗಿಸ್ತೇನೆ. ಜೈ ಹಿಂದ್, ನಮಸ್ಕಾರ.